ಕೈಗೆ ಹಿಡ್ಕಂತೀಯ?
ಫ್ರೆಂಡ್ಸ್, ಇನ್ನೂ 10 ನಿಮಿಷ ಆಯ್ತು ಅಷ್ಟೇ. ಯಾವಾಗಲೂ ಹೊರಗಡೆ ಹೋಗಿ ಅಲ್ಲೇ ಕೇಕ್ ಕಟ್ ಮಾಡ್ತಿದ್ವಿ. ಈ ಸರಿ ಅಂತೂ ಇಷ್ಟು ಚಳಿ ಐತೆ, ಹಾಗಾಗಿ ಹೊರಗಡೆ ಹೋಗೋ ಮೂಡಿಲ್ಲ. ಹಾಗೆ ಸಿಂಪಲಾಗಿ ಮನೆಯಲ್ಲೇ ಕಟ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀವಿ. ಸ್ವಲ್ಪ wait wait 10 minutes wait. Friends, ಇವಾಗ 12 ಗಂಟೆ ಆಗೈತೆ. ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದೀವಿ ನಾವು. ಇವಾಗ
ಇನ್ನೂ 12 ಗಂಟೆ ಆಗಿಲ್ಲ.
ಇನ್ನು 2 ನಿಮಿಷ ಆಯ್ತು ಅಷ್ಟೇ.
ಆತಮ್ಮ, 3 2.
ನೀನು ಬಾ, ಇಲ್ಲಿಗೆ ಬಾ, ಇಲ್ಲಿಗೆ ಎದ್ದು ಬಾ.
Happy new year.
Friends, wish you happy
It's a new beginning. Happy new year mummy.
Same to you Chinnimma.
Happy new Chini.
Thank you, wish you the same.
Guys ನೋಡಿ ಗೈಸ್, ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದೀವಿ. Happy new year to all guys.
ಬರ್ರಿ ಕಟ್ ಮಾಡೋಣ, ಹಿಡ್ಕೊ ಬರ್ರಿ. ಬಾ ಚಿನ್ನಿ.
ಮಾಡು ಮಮ್ಮಿ, ನಾನು ಬರ್ಕೊಂತಿದ್ದೀನಿ, ನನಗೆ ಎದ್ದು ಬರಕ್ಕಾಗಲ್ಲ.
ಏನಾಗಲ್ಲ, ಬಾ, ಹಂಗೆ ಮಾಡ್ಬೇಡ.
Happy new year mummy.
Thank you. ನನ್ನ ಬರ್ಡೇನಾ ಇದು? ನೀನು ಬಾರೆ ಅಂದರೆ. Happy new year ರೀ.
Love birds, love birds.
Cake ತುಂಬ ಚೆನ್ನಾಗೈತೆ, ಡ್ರೈ ಫ್ರೂಟ್ಸ್ ಕೇಕು. ನನಗೆ ಈ ಥರದ್ದು ಇಷ್ಟ ಅಂತೇಳಿ ಈ ಥರ ತೊಗೊಂಬಂದಾರೆ.
Okay guys,
bye.
Friends,
ನಮ್ಮ ಹೋಟ್ಲೂ ಹೊಸ ವರ್ಷದ ದಿವಸನೇ ನಾವು ಓಪನ್ ಮಾಡಿದ್ದು.
ಓಕೆ,
ಬಾಯ್, ಬೆಳಗ್ಗೆ ಸಿಗೋಣ.
The next day.
ನಾಯ್ಕೊನೆ ಪಾಪ ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಎಲ್ಲ ಹಾಕಿ ಇವಾಗ ಬರೀತಿದ್ದಾಳೆ ವಿಶ್ you ಅಂತ. Wish you happy new year.
Correct ಆಯ್ತಾ?
ಎಷ್ಟು ಚೆನ್ನಾಗಿ ಬರೆಯ ಬಿಟ್ಟು.
A few moments later.
Hello friends, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಮ್ದು ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ ಆದ್ರೂ ಕ್ಯಾಲೆಂಡರ್ ಚೇಂಜ್ ಮಾಡ್ಕೊಳ್ತಿದೀವಲ್ಲ, ಅದಕ್ಕಾದ್ರೂ ನಾವು ಹೊಸ ವರ್ಷನ ಆಚರಿಸ್ಕೊಳ್ಳೋಣ. ನಿಮ್ದು ಈ ವರ್ಷ ನೀವು ಪಟ್ಟಂಥ ಕಠಿಣ ಶ್ರಮಕ್ಕೆಲ್ಲ ನಿಮಗೆ ಪ್ರತಿಫಲ ಸಿಗಲಿ, ನಿಮ್ಮ ಕನಸುಗಳೆಲ್ಲ ನನಸಾಗಲಿ, ಅಂದ್ಕೊಂಡಂಥ ಕೆಲಸಗಳೆಲ್ಲ ಈ ವರ್ಷ ನೆರವೇರಲಿ ಅಂತ ಹೇಳ್ಕೊಳ್ತಾ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹೊಸ ವರ್ಷ ಇವತ್ತಲ್ಲಮ್ಮ, happy new year. ಇದು ಜಸ್ಟ್ ಕ್ಯಾಲೆಂಡರ್ ಅಷ್ಟೇ. Wish you happy new year guys. ಇವತ್ತು ಹೆಂಗಿದ್ರು ನನ್ ಬಿಟ್ಟು ಊರಿಗೆ ಹೊಂಟಾರ ಅಮ್ಮರು.
ನನ್ ಬಿಟ್ಟು ಮುದ್ದು ನಡ್ಕೊಂಡು ಮಾತಾಡ್ಸ್ಕೊಂಡು ಎಲ್ಲ ಮಾಡ್ಕೊಂಡು ಬರ್ತಾರೆ. ನಮ್ದು ಏನು ಮಾಡೋಕ್ಕಾಗಲ್ಲ, ಕಾಲೇಜು ರಜೆ ಕೊಡಲ್ಲ, ಸೊ ಹೋಗ್ಲೇಬೇಕು. ಓಕೆ ಗೈಸ್, ಇವಾಗೇನು ಎಲ್ಲ ಕೆಲಸ ಮುಗಿಸ್ಕೊಂಡು ಹೊಂಟೀನಿ.
ಏನೇನು ಕೆಲಸ ಮಾಡಿದೆ?
ರಂಗೋಲಿ ಹಾಕಿದೆ, ಆಮೇಲೆ ಕಸ ಹೊಡೆದೆ, ನೆಲ ಒರೆಸ್ದೆ.
ಒಟ್ಟು ನಿನ್ನೆ ಹೊಸ ವರ್ಷ ಹೆಂಗಿತ್ತು?
ಹಾಂ, ಹಿಂಗಿತ್ತು. ಸರಿ ಸರಿ, ಕಾಲೇಜಿಗೆ ಟೈಮ್ ಹಾಕೋದು. ಬಾಯ್.
A few moments later.
Friends, ಏನು ಗೊತ್ತಾ, ಚಿಕನ್ ಫ್ರೈಗೆ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂದರೆ ಮಾಡ್ಕೊಂಡ್ರೆ ಎಗ್ ರೈಸ್ ಮಾಡೋಕ್ಕಾಗಲಿ, ಮತ್ತು ಸಡನ್ನಾಗಿ ಕಬಾಬ್ ಮಾಡೋಕ್ಕಾಗಲಿ, ಮತ್ತು ಚಿಕನ್ನು ಮಟನ್ನು ಫ್ರೈ ಮಾಡಬೇಕಾದ್ರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಅಂದರೆ ರುಬ್ಬಿ ಹಾಕ್ಬೇಕು ಅನ್ನೋ ಟೆನ್ಷನ್ ಇರಲ್ಲ. ಹಾಗಾಗಿ ನಾನು ರುಬ್ಬಿ ಯಾವಾಗಲೂ ಫ್ರಿಜ್ಜಲ್ಲಿ ಹಾಕಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು ಹಾಕ್ತೀನಿ, ಹೇಗೆ ಮಾಡೋದು ಅಂತೇಳಿ. ಒಂದು 15 ದಿವಸ ಆದರೂ ಕೆಡೋದೇ ಇಲ್ಲ ಅದು ಊಟ. ಇಷ್ಟೇ ನೋಡಿ ಫ್ರೆಂಡ್ಸ್, ಇದೆಲ್ಲ ಆಯಿತು ಅಂದರೆ ಆಯಿತು. ಫ್ರೆಂಡ್ಸ್, ಚಿಕನ್ ಫ್ರೈ ಮಾತ್ರ ಸೂಪರಾಗೈತೆ. ಮುದ್ದುಗೆ ಕಬಾಬ್ ಅಂದರೆ ಇಷ್ಟ, ನಾನು ಚಿಕನ್ ಫ್ರೈ ಮಾಡ್ಕೊಂಡು ಹೋಗ್ತಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾವು ಹಳ್ಳಳ್ಳಿಗೆ ಹೋಗ್ತಾ ಇದೀವಿ. ಅಂದರೆ ಮುದ್ದು ನೋಡಬೇಕು ಅಂತ ಅನ್ಸುತ್ತೆ. ಇವತ್ತು ಹೊಸ ವರ್ಷ ಅಲ್ವಾ, ಹಾಗಾಗಿ ದಿನಾ ಹೇಳ್ತಾ ಇದ್ವಿ ಹೋಗೋಣ ಹೋಗೋಣ ಅಂತೇಳಿ. ಚಿನ್ನಿ ಕಾಲೇಜಿಂದ ಬರೋಷ್ಟೊತ್ತಿಗೆ ಹೋಗಿ ಬರೋಣ ಅಂತ ಅನ್ಕೊಂಡು ಹೊರಟಿದ್ದೀವಿ. ನೋಡೋಣ ಬನ್ನಿ ಏನಾಗುತ್ತೆ ಅಂತೇಳಿ. ನಾವಿವಾಗ ಊರಿಗೆ ಹೋಗಿದ್ದೀವಿ, ರವಿ ನಾನು ಹೋಗೋಣ.
ನೋಡ್ರಿ, ನಾವು ಒಂದು ಬ್ಯಾಗ್ ಇಟ್ಕೋಬೇಕಾ?
ಫ್ರೆಂಡ್ಸ್, ನಾವು ಸಾಯಿಬಾಬನ ಅಪ್ಪಟ್ಟ ಭಕ್ತರು.
ಬರ್ರಿ, ಹೋಗೋಣ ಬರ್ರಿ. ಅದೊಂದು ತಗ.
ರೀ, ಎಷ್ಟು ದಿನ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ, ನಾಳೆ ಹೋಗೋಣ.
ನಾಳೆ ನೋಡೋಣ ಬರ್ರಿ.
ಮಾಮು ತಗೊಂಡೋದು ಬಾಕ್ಸು ತಗೊಂಡ್ರಾ? ಹುಷಾರು, ಸಾಂಬಾರು ಚೆಲ್ತತೇನೋ. ನೋಡಿ, ಮಧ್ಯಾಹ್ನ ಅಷ್ಟೊತ್ತಿಗೆ ಈ ಥರ ಆಗೈತೆ ರಂಗೋಲಿ. ಆನ್ the way ಹೋಗ್ಬೇಕಾದ್ರೆ ಅಲ್ಲಿ ಶಾಮನೂರದಲ್ಲಿ ಫ್ರೂಟ್ ತೊಗೊಂಡು ಹೋಗೋಣ ಅಂತ ಹೊರಟ್ವಿ. ಅವನಿಗೆ ಡ್ರ್ಯಾಗನ್ ಫ್ರೂಟ್ ಅಂದರೆ ಇಷ್ಟ, ಅದಿರಲಿಲ್ಲ, ಹಾಗಾಗಿ ದಾಳಿಂಬೆ ಹಣ್ಣು ತೊಗೊಂಡ್ವಿ. ಬಂದ್ವಿ ನೋಡ್ರಿ ಫೈನಲಿ ಊರಿಗೆ. ಮೊದಲು ಮುತ್ತು ಮನೆಗೆ ಹೋದ್ವಿ, ಅವಳನ್ನು ಕರ್ಕೊಂಡು ಹೋಗೋಣ, ಎಲ್ಲರೂ ಹೋದ್ರೆ ಚೆನ್ನಾಗಿರ್ತತೆ ಅಂತೇಳಿ. ಅವಳು ಮಲ್ಕೊಂಡಿದ್ಲು, ಅದು ಹೋಗಿ ಎದ್ದಾಗ ಅದೇ ನಿದ್ದೆ ಗಂಡಲ್ಲಿ ಎದ್ಲು, ನಾನು ಬರಲ್ಲ, ಲಿಖಿತನ ಕರ್ಕೊಂಡು ಹೋಗು ಅಂತ ಹೇಳಿದ್ಲು. ಹಾಗಾಗಿ ಲಿಖಿತನ ಅಷ್ಟೇ ಕರ್ಕೊಂಡು ಹೊರಟ್ವಿ ಮನೆಗೆ. ರಜೆ ಐತೆ ಸ್ಕೂಲ್ ನಿನಗೆ ಇವಾಗ? ಮತ್ತೆ
ಈಗ ನಾಳೆ ಹೋಗ್ಬೇಕು.
ಹೌದಾ, ಬಾ ಹೋಗೋಣ. ಬರಲ್ಲ ಮತ್ತು ನೀನು ಬಾರೇ. ಲಿಖಿತನ್ ರಂಗೋಲಿ ಅಲ್ಲಿ ಮನೆಗೆ ಚಿನ್ನಿ ಹಾಕಿರೋ ರಂಗೋಲಿ ನೋಡಿದ್ವಿ, ಇಲ್ಲಿ ಲಿಖಿತ ಹಾಕಿರೋ ರಂಗೋಲಿ ನೋಡ್ತಿದ್ವಿ. Happy new year ಎಲ್ಲ ಕಡೆಗೂ.
Hi ma'am.
Hi. ಸಂಪು ನಿದ್ದೆ ಹೊಡೆದ್ರಲ್ಲಪ್ಪ.
ಸಂಪ್ ನಿದ್ದೆಗೆ ಹಾಯ್ ಏನು?
ಹಾಂ, ಅಲ್ಲಿ ನೋಡ, ಲಿಖಿತ ಬಂದಾಳ ನೀನು ನೋಡಕ್ಕ. ಅದೇ.
ಚಿಕ್ಕಿ ನೋಡಲ್ಲಿ.
ಹಾಯ್.
ಲಿಕ್ಕು ಚಿಕ್ಕಿ ಏನು?
ಉಮ್ಮ ಕೊಡಮ್ಮ, ಹಿಂಗೆ ಮಾಡು. ಕೆಡಿ ಮುದ್ದು.
ಕೊಡೊಂದು.
ಕೆಡಿ ಮುದ್ದು. ನಿದ್ದೆ ಬಂದವ? ನಿದ್ದೆ ಬಂದವ? ಆಲೂಗಡ್ಡಿ ಬೋಂಡನ?
Smell.
Wow, super. ಏನು ಮಾಡಕತ್ತೀವ ಸ್ಪೆಷಲ್ಲು?
ಆಲೂಗಡ್ಡೆ ಬೋಂಡ, ಅವಲಕ್ಕಿ. Wish happy new year to all Spoorthi Shine ಸಬ್ಸ್ಕ್ರೈಬರ್ಸ್ಗೆ.
ಹುಷಾರು.
ಇಲ್ಲ, ಇದನ್ನ ತಿಂತೀಯ?
ಆಲೂಗಡ್ಡೆ ಸಿಪ್ಪೆ ಎಲ್ಲ ತೆಗೆದು ತೊಳೆದು ಈ ಥರ ಮಾಡೋದಾ?
ಈಗ
ಆ್ಯಕ್ಚುಲಿ ಸಿಪ್ಪೆ ತೆಗೆದ್ರೆ ಚೆನ್ನಾಗಿ ಬಿಡಮ್ಮಿ, ಸಾಫ್ಟ್ ಅನ್ಸುತ್ತೆ ತಿನ್ನೋಕ್ಕೆ. ನೋಡಮ್ಮ, ವಾವ್, ಇಲ್ಲಿ ಬಿಡ್ಕ ಒಳ್ಳಾಡ್ತಿದ್ದ ನೋಡು ಎಣ್ಣೆಗೆ.
ನಿಮ್ಮಪ್ಪ ಕೊಡ್ಸೇನ ಕಾರ್ ಕೊಡ್ಸಕ್ಕೆ? ಕೊಡ್ಸೇ ನಿಮ್ಮಪ್ಪ? ಹ್ಞೂ ಅಲ್ಲ, ನಿಮ್ಮಪ್ಪ ನಿಮ್ಮಪ್ಪಗೆ ಹೇಳೋದು ಎರಡು ಕಾರ್ ಕೊಡ್ಸಂದು.
ಎರಡು ಸಾಕಾ?
ಚಮಚ ಸಣ್ಣದೈತಲ್ಲ.
ತೇರಪ್ಪ ಬಂತಾಡಿ ಇನ್ನೊಂದು 2 ತಿಂಗಳು. ಅವ ಪಕ್ಕ ಯಾರ್ಯಾರಿಗೆ ಎರಡೆರಡು ಬೇಕು ಎರಡೆರಡು, ನಾಲ್ಕು ನಾಲ್ಕು ಬೇಕಂದ್ರೆ ನಾಲ್ಕು ನಾಲ್ಕು.
ಯಾ ತೇರಬ್ದ ಕೊಡಿಸ್ತೀರಿ?
ಹ್ಞೂ, ಯಾವಾಗ ಆಫರ್ನಾಗ ಇರ್ತಾವ ಅವಾಗ ಕೊಡ್ತೇವೆ. ಏನಕ್ಕ ಅವಲಕ್ಕಿ ಮಾಡಕತ್ತೀಯಾ? ಈಗ ಬಿಸಿನೀರಲ್ಲಿ ಹಾಕಿ ನೀರು ಬಸ್ತೆ ಯಾಕಾಗ್ಲೇ?
A few moments later.
ಮುದುಮ ಹಾಯ್, ಚೆನ್ನಾಯ್ತಾ ಅವಲಕ್ಕಿ?
ಅಕ್ಕಿ ಹಾಸ್ಟೆಲ್ ತಿಂದು ತಿಂದು ಬೇಸತ್ತಲ್ಲಿ.
ಚೆನ್ನಾಗಿದಾವ?
ಎಗ್ ರೈಸಿನ ಬಿಚ್ಚು ಅಂದೆ ನೋಡು.
ಎಗ್ ರೈಸ್, ಅವಲಕ್ಕಿ, ಪವಲಕ್ಕಿ, ಕಾಂಚನ, ಮೀನ.
ಒಂಥರ ಕೊಚ್ಬಿಟ್ಟು ತಿನ್ಸಿ ಅದಕ್ಕೆ ಜರ ಬಂದಿರೋದಕ್ಕಿಗೆ ಜರ ವಾಂತಿ.
ನಿನಗೆ ಆಗ್ಲಿಲ್ಲ ತಿನ್ಬೇಡಮ್ಮ, ಯಾರ ಕೊಟ್ರು. ಹೌದಿಲ್ಲ?
ತಿನ್ನಕ ಹೋಗ್ಬೇಡ ಹಂಗೆ ಅಂತಂದ್ರು ಈ ಪಟ್ಟ ಹಾಸ್ಟ್ಲಾಗೆ.
ಅನ್ನ ಸಾರು, ಬೇಳೆ ಸಾರು, ಅನ್ನ ಸಾರು ಹಾಕೊಟ್ರು ಉಣ್ಬೋದು.
ಓ, ಅದು ತಿನ್ಕೊಂಡಲ್ಲ. ಅಯ್ಯೋ ದೇವ್ರೇ. spider-man, superman, ಮತ್ತೆ ಯಾರು ನೀನು? ಯಾರು ನೀನು?
ಮಚ್ಚ.
ಮಚ್ಚ. ಅವ್ರಿ ಬಳ್ಳಿನೇ ಅಕ್ಕ ಇದೆಲ್ಲನೂ?
ಇನ್ನೂ ಅದ ನೋಡು ಇನ್ನೂ.
ಅವು ಎಲ್ಲ ಗಿಡಕ್ಕಾಗ್ಯಾವ್ರಿ, ಹುಳ ಪುಡಿ ಸೇರ್ಕೊಂಡಂಗಾಗೈತಿ. ಅದಕ್ಕೆ ಸುಮ್ ಕಿತ್ತು ಹೋಗಿರಿ.
ಮುದ್ದು ಇರಿವಿ.
ಇರ್ತಾರಲ್ಲ ಹಂಗಾಗೈತಿ ಇದು.
ಅಲ್ಲ ಫ್ರೆಂಡ್ಸ್ ನೋಡಿ, ಅವ್ರಿ ಬಳ್ಳಿ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ ಅಕ್ಕ.
ಎದಕ್ ಬೇಕಾದ್ರೆ ಸುತ್ತಿಗೆ ಬಿಡೆ ಹುಳ ಉಪ್ಪಡಿ ಸದಕ್ಲದಂಗ ಆಗ್ಬಿಟ್ಟೈತಿ ಇದು.
ಇನ್ನೊಂದು 2 ದಿನ ಬೇಕು ನೋಡಿ, ಇನ್ನೂ ಸ್ವಲ್ಪ ಈಚಿದಂಗೆ ಅದಾವೆ.
ಆಗ್ಬಿಟ್ಟತಿ.
ಹ್ಞೂ ಹ್ಞೂ
ನಿನ್ನ ಅಂಜನಾ ಮಮ್ಮಿ ಅಂತಾರೆ ಬೇಕಂತ ಅವಕ್ಕೆಲ್ಲ.
ಮ್ಯಾಲೆಲ್ಲ ಹೋಗಿದ್ವು, ಸುಮ್ಮನೆ ಅದನ್ನೆಲ್ಲ ಇದು ಮಾಡಿದೆ ತೆಂಗಿನ ಗಿಡಕ್ಕೆ ಅದಕ್ಕೆ.
ಅಲ್ಲಿ ತೆಂಗಿನ ಗಿಡಕ್ಕೆ ಎಲ್ಲೇ
ಎಷ್ಟು ಚೆನ್ನಾಗದಾವಲ್ಲ, ಭಾಳ ಚೆನ್ನಾಗಿದೆ.
ಹೊಲ್ದಾಗಿನವ ಉಳುಕಾಗಿದಾವು, ಇವು ಉಳುಕಾಗಿಲ್ಲ. ಇಲ್ಲದ ಬಾ ಇಲ್ಲಿ.
ನೀವು ಇಲ್ಲಿ ವಾಶ್ರೂಮ್ಗೆ ಹೋಗ್ಬೇಕು ಅಂದರೆ
ಮತ್ತೆ ಔಷಧಿಲ್ಲ ತೀರಿಸ್ತೀನಲ್ಲ
ಬಕ್ಕೆಂದು ಹೋದೆವ.
ಹಿಂಗೆ ಹೋಗ್ಬೇಕು ನೀವು.
ಅಕ್ಕ.
ಕರಿಬೇವಿನ ಗಿಡ ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗೈತೆ.
ನಿನ್ನೆ ಒಂದ್ ಮುಕ್ಕಾಲ್ ಕೆಜಿ ಸಿಕ್ಕಾವ ಇದ್ರಾಗ ನಾನು ಗೊತ್ತ ನಮ್ಗೆ ಈಗ ಹಿತ್ತಲ್ದಾಗ.
ಈ ಥರ ಸಣ್ಣ ಸಣ್ಣ ಎಲೆ, ಜವರಿ ಎಲೆ ಇದು. ಕನಕಾಂಬರ ಗಿಡ ಮತ್ತು ಗುಲಾಬಿ ಹೂವಿನ ಗಿಡ ಅಲ್ಲ.
ಆದ್ರ ದೌಡ್ ಬತ್ತಾವ ಎಲ್ಲ.
ಸುಮ್ ಸಾಲ ಮರದ ತಿಮ್ಮಕ್ಕ ಬೇಕೈತಲ್ಲ.
ನನ್ ಗಿಡಗಳು ಇಷ್ಟವ.
ಹೇಳಮ್ಮ ನಿಮ್ಮ ಗಾರ್ಡನ್ ಬಗ್ಗೆ, ಏನೇನೆಲ್ಲ ಸಾಕಿದ್ದೀರಾ, ಹೆಂಗೆ ಅನಿಸ್ತಿದೆ ನಿಮ್ಮ ಮನೆಯಲ್ಲಿ ಈ ಥರ ಎಲ್ಲ ಗಾರ್ಡನ್ ಎಲ್ಲ ಮಾಡಿಕೊಂಡು ಎಲ್ಲ ತರಕಾರಿ ಎಲ್ಲ ಬೆಳೆಸ್ಕೊಂಡ್ಬಿಟ್ಟಿದ್ದೀರಾ?
ಆಯ್ತು ಬಿಡಿ ಇವ.
ಅವರೆಕಾಯಿ ಎಲ್ಲ, ಈಗ ಅವರೆಕಾಯಿ ಸೀಸನ್ನು.
ನಾವು ಒಂದಿನ ಅವರೆಕಾಳು ಮೇಳ ಮಾಡೋಣ ಅಂತ ಅನ್ಕೊಂಡ್ವಿ. ಗಾಡಿ ಅವರೆಕಾಳು ಬಳ್ಳಿ ಹಾಕ್ಯಂಡು ಎಲ್ಲಾರು ಬರ್ರಿ, ಬಂದು ಅವರೆಕಾಳು ಪಲ್ಯ ಮಾಡ್ಕೊಡ್ತಾವಿ, ರೊಟ್ಟಿ ಪಲ್ಯ ಒಂದ್ ಮಾಡ್ಕೊಡ್ತಾವಿ.
ಹಾಂ ಹಾಂ ಹ್ಞೂ ಓ ಹಂಗೆ
ಇಲ್ಲಿ ಬಂದು ಈ ಕಡೆ ಬರ್ರಿ, ಇಲ್ಲಿ
ಹೇಳಮ್ಮ.
ಇಲ್ಲಿ ಚೆನ್ನಾಗಿದೆ ಪ್ಲೇಸ್ ನೋಡಿ. ಕೂತ್ಕೊಂಡ್ ತಿಂತಿದ್ರೆ ಒಂದ್ ಘಮ.
ಅಮ್ಮ, ಇದಿತ್ತು ಅಂದ್ರೆ ಯಾವ ಹುಳ ಪುಡ್ಪಿ ಉಪ್ಪುಡಿ ಬರಲ್ಲ ಅಂತಾರಲ್ಲ ಇಲ್ಲಿ
ಹಂಗಂತಾರ ಬಿಡ, ಇವು ಬರ್ತಿ ಆವು ಹುಳ ಉಪ್ಪಡಿ ಬರ್ತಿ ಇಲ್ಲ ನಮ್ಮಂತಕ್ಕ.
ಅಲ್ಲ.
ಇದೇ ಒಂದ್ ಬೇಲೆ ಆದಂಗ ಆಗೈತೆ ತಗೊಳವ.
ಬೇರೆ ಆಗೈತಿ ಅದಕ್ಕರ ಹುಳ.
ಇದ್ರ ಗಿಡದ ಹೆಸರು ಏನಮ್ಮ?
ಗೊತ್ತಿಲ್ಲವ.
ಪಾಪಸ್ಕೊಳ್ಳ.
ಅಯ್ಯಲ್ಲ, ಆಲೋವೆರಾ ಥರ ಐತೆ, ಆದರೆ ಆಲೋವೆರಾ ಅಲ್ಲ, ಹೌದಿಲ್ಲ? ಫ್ರೆಂಡ್ಸ್, ನಿಮ್ಗೆ ಏನಾದರೂ ಗೊತ್ತಿದ್ರೆ ಈ ಗಿಡದ ಹೆಸರೇನು ಅಂತ ಕಮೆಂಟ್ ಮಾಡಿ.
ದುಬಾರಿ ಐತೆ ಅವ, ಸಸ್ತ ಐತಂದ್ರೆ ಕಮ್ಮಿ ಬೀಳ್ತದ್ವು ಅವು ಈಗ.
ಬಾವುಟ ನೋಡ್ರಿ, ಎಷ್ಟು ಚೆನ್ನಾಗಿ ಹರಡ್ತಾ ಐತೆ ಆಂಜನೇಯಿಂದ. ಅಲ್ಲ, ಹುಲಿಗೆ ಒಂದು ಫ್ಲಾಗ್ ಆಂಜನೇಯಂದು.
A few moments later.
Friends, ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ಹೊಸ ವರ್ಷದ ಮೊದಲನೇ ದಿನ ಮುದ್ದು ನೋಡ್ಕೊಂಬಿದ್ದು, ಆಮೇಲೆ ತನು ನೋಡಿದ್ದು, ಮತ್ತು ಅಕ್ಕ ಬೇರೆ ಊರಿಂದ ಬಂದಿದ್ಲು, ಅವಳು ಸಹ ಅಲ್ಲೇ ಸಿಕ್ಕಿದ್ಲು. ಆದರೆ ಅಮ್ಮ ಇರಲಿಲ್ಲ, ಅಮ್ಮ ಹೊಲಕ್ಕೆ ಹೋಗಿತ್ತು. ನಮಗೆ ಕಾಯುವಷ್ಟು ಪೇಷನ್ಸ್ ಇರಲಿಲ್ಲ, ಅಲ್ಲೇ ಟೈಮ್ ಆಗೋಗಿತ್ತು. ಎಷ್ಟು ಬೇಗ ಹೋಗ್ತೀವಿ ಅಂತಂದ್ರೂ 5 ಗಂಟೆ ಆಗೇ ಹೋಯಿತು. ಹಾಗಾಗಿ ಹೊರಟ್ವಿ ಊರಿಗೆ.
ಏನ್ ಕುರ್ಕುರಿ ಚಾಕ್ಲೇಟ್.
ತಗೊಂಡ್ರೆ ಫೋನ್ ಮಾಡೋಣ, ನಾನು ಬರ್ತೀನಿ. ನಾನು ಅವ್ನು ಬಂದು ಕುತ್ಕೊ ಕುತ್ಕೊಂಡು ತಿಂದ್ಬಿಡ್ತೀನಿ. ಅವ್ನು ಚಾಕ್ಲೇಟ್ ಹೆಂಗೆ ಕಡ್ಕೊಂಡ್ ತಿಂದ, ನಾನು ಅವನಿಗೆ ಕಡ್ಕೊಂಡ್ ತಿಂತೀನಿ.
ಫ್ರೆಂಡ್ಸ್, ನಾವು ಇವಾಗ ಹೊರಟ್ವಿ. ಇವಾಗ ಟೈಮ್ ಬಂದು ಮುಕ್ಕಾಲಾಗೈತಿ.
ನಾನು ನಿನ್ನ ಕಡ್ಕೊಂಡ್ ತಿಂತೀನಿ.
ಅಲ್ಲಿ ಹೋಗಕ್ಕೆ ಎಷ್ಟೊತ್ತಾಗುತ್ತೆ ನೋಡೋಣ.
ಒಳ್ಳೇದು ನನ್ನ ಹುಡುಗಿ ಕೊಡೋಣ.
ತಂಗಿ.
ಮಚ್ಚರಿ ನನ್ ಮಚ್ಚೋದು.
ತಮ್ಮ ಬೇಕಂತ.
ನಿನ್ನ ಕೈ ಉಲ್ಟಾ ಹೊಡಿಬಾರ್ದಲೇ.
ಈ ಡಾವು.
ಕರ್ಕೊಂಡ್ ಆಡ್ತೀಯಪ್ಪ, ಹೊಡಿಯಲ್ಲ.
ಅಯ್ಯೋ ಬಂಗಾರಿ, ಅಯ್ಯೋ ಮುದ್ದಮ್ಮ. ಫ್ರೆಂಡ್ಸ್ ನೋಡಿ, ಊರಿಗೆ ಹೋಗೋ ಟೈಮಲ್ಲಿ ಅವ್ರ ಅಮ್ಮನೂ ಕರಿತಿದ್ದಾನೆ, ಹೋಗೋಣ ಬಾ ಅಂತೇಳಿ. ಅವನೊಬ್ಬನೇ ಮಾತ್ರ ಇರಲ್ಲ ಎಲ್ಲೂ, ಹಾಗಾಗಿ ಅವ್ರ ಅಮ್ಮ ಅಂತೂ ಇರಲೇಬೇಕಲ್ವ. ಅವ್ರ ಅಮ್ಮನ ಕರಿತಿದ್ದಾನೆ, ಬಾ ಹೋಗೋಣ ಅಂತೇಳಿ. ಅದಕ್ಕೆ ನಾಳೆ ಬೆಳಗ್ಗೆ ಬರ್ತೀವಿ ಅಪ್ಪಿ, ರೆಡಿಯಾಗಿರ್ರಿ ಅಂತ ಹೇಳಿ ಏನೋ ಸಮಾಧಾನ ಮಾಡಿ ಹೊರಟ್ವಿ. ಬಾಯ್ ಅಮ್ಮ, ಚಿನ್ನಮ್ಮ, ಮುದ್ದಮ್ಮ. ಫ್ರೆಂಡ್ಸ್, ನಾವು ನಮ್ಮ ಊರಿಗೆ ಬಂದ್ವಿ. ಇವಾಗ ಫ್ಲೈಓವರ್ ಮೇಲೆ ಹೋಗ್ತಿದ್ದೀವಿ ನೋಡ್ರಿ. ಇವಾಗ 6:30 ಆಗೈತೆ, ಈ ಥರ ಕಾಣ್ತಾ ಇದೆ. ಫ್ರೆಂಡ್ಸ್, ಇವಾಗ ಬಂದ್ವಿ, 6:45 ಆಗೈತೆ. ಅಂದರೆ 7:15 ಅಂದರೆ 6:45 ಅಂತ ಅರ್ಥ. ಏನು ನೋಡ್ತಿದ್ದೀನಿ ಆಯ್ಚಿನಿ, ನಿಮ್ಮದೇ ಲಾಗ್ ನೋಡ್ತಿದ್ದೀರಾ? ಫ್ರೆಂಡ್ಸ್ ನೋಡಿ, ಬರೋಷ್ಟೊತ್ತಿಗೆ ಮ್ಯಾಗಿ ಮಾಡ್ಕೊಂಡು ತಿಂತಾ ಇದ್ದಾಳೆ.
ಬನ್ನಿ ಗೈಸ್, ಮ್ಯಾಗಿ ತಿನ್ನೋಣ.
A few moments later.
ಆಯ್ತಾ ಮೊಟ್ಟೆ ಪಲ್ಯ? ಮಾಡ್ತಾಯಿದ್ದೀನಿ ಗೈಸ್. ನಮ್ಮ ಮನೇಲಿ ಇವತ್ತು ನಾನ್ ವೆಜ್ಜು, ನಾನು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ನನಗೋಸ್ಕರ ಮೊಟ್ಟೆ ಪಲ್ಯ ಮಾಡ್ತವ್ರೆ ನೋಡಿ ಗೈಸ್. ಅದಕ್ಕೆ ಏನೇನು ಹಾಕ್ಬೇಕು ಗೊತ್ತಾ? ಏನೇನು ಹಾಕ್ಬೇಕು ಹೇಳಮ್ಮ ರೆಸಿಪಿ?
ಏನಿಲ್ಲಪ್ಪ, ಈರುಳ್ಳಿ, ಟೊಮೊಟೊ, ಖಾರ ಪುಡಿ, ಉಪ್ಪು ಹಾಕಿನಷ್ಟೇ. ಒಂದು ಈರುಳ್ಳಿ, ಒಂದೇ ಟೊಮೊಟೊ ಹಾಕಿರೋದು. ಎರಡು ಮೊಟ್ಟೆ ಸಾಕು, ಇನ್ನೊಂದು ಹಾಕ್ಲಾ?
ಸಾಕು.
ನಿನಗೂ ನಿಮ್ಮ ಪಪ್ಪಗೂ?
ಹಾಂ, ಇನ್ನೊಂದು ಹಾಕಿ.
ನಿಮ್ಮ ಪಪ್ಪನೂ ಚಿಕನ್ ತಿನ್ನಲ್ಲವ?
ಚಿಕನ್ ಅಷ್ಟೇನಾ ಮಾಡಿರೋದು?
ಚಿಕನ್ ಅಷ್ಟೇ ಮಾಡೋದು, ಮಟನ್ ಮಾಡಿಲ್ಲಪ್ಪ. ಯಾಕೋ ನಿಮ್ಮ ಅಪ್ಪಗೆ ಮೂಡಿರಲಿಲ್ಲ ಅಂತ ಇವತ್ತು. ಅವರು ಕೆಲಸದ ಇರೋರಿಗೆ ಏನೋ ಆಗಿತ್ತಂತೆ, ನೋಡ್ಕೊಂಬ.
ಏನು ಯಾರಿಗೆ?
ಅದೇ ಕೊಟ್ರೇಶ್ ಅಂಕಲ್ ಅಂತ ಇದ್ರಲ್ಲಮ್ಮ,
ಯಾರು?
ಪಾತ್ರೆ ಅಂಗಡಿಗೆ ಹೋಗ್ಬೇಕಾದ್ರೆ ಅವ್ರ ಮಿಸ್ಸಸ್ಗೇನೋ ಆಗಿತ್ತಂತೆ, ಹೋಗಿದ್ರು ನೋಡೋಕ್ಕೆ. ಹಾಗಾಗಿ ಅವ್ರಿಗೆ ಬೇಜಾರಾಗಿ.
ಏನಾಗಿತ್ತು?
ಏನೋ ಗೊತ್ತಿಲ್ಲ, ಹುಷಾರಿರ್ಲಿಲ್ಲ ಅಂತೆ, ಅದು ನೋಡೋಕೆ ಹೋಗಿದ್ರ. ಹಾಗಾಗಿ ನಾವು ಇವತ್ತು ಊಟ ಮಾಡೋಂಗಾಗಿಲ್ಲ ಅಂತ ನಾವು ಮಾತ್ರ ಮಾಡ್ಕೊಂಡ್ವಿ.
ರೊಟ್ಟಿಗೆ ಅಲ್ಲ, ಮೊಟ್ಟೆ ಪಲ್ಯ ರೊಟ್ಟಿನಾ?
ನಿಮಗೆ ರೊಟ್ಟಿಗೆ ಮೊಟ್ಟೆ ಪಲ್ಯ, ನಮಗೆ ಚಿಕನ್. ಹಾಗೆ ನಾವು.
ಸೂಪರ್ ಬಿಡಿ. ನೀವು ಹೇಳ್ಕೊಟ್ಟಿದ್ದ ನಮ್ಮ ಪಪ್ಪಂಗೆ ಏನು, ಪಪ್ಪ ನಿನಗೆ ಹೇಳ್ಕೊಟ್ಟಿದ್ದ?
ನನಗೆ ನಾನು ನಿಮ್ಮ ಪಪ್ಪಗೆ ಹೇಳ್ಕೊಟ್ಟಿದ್ದು.
ಸೂಪರ್ ಬಿಡಿ, ಸೂಪರ್.
ತಗೊಂಡು. ಹಾಯ್ ಫ್ರೆಂಡ್ಸ್, ನೋಡಿರಲ್ಲ ಇವತ್ತಿನ ದಿನ ಹೇಗಿತ್ತು ಅಂತೇಳಿ. ಊರಿಗೆ ಹೋಗಿದ್ವಿ, ಮುದ್ದನ್ನು ನೋಡ್ಕೊಂಬಂದ್ರಿ, ಮತ್ತು ಅವರಿಕಾಯಿ ಗಿಡ ಎಲ್ಲ ನೋಡ್ಬಿಟ್ರಿ. ಅದಕ್ಕೆ ಈಗ ಅವರಿಕಾಯಿ ತೊಗೊಂಬಂದು ನೋಡಿ. ಅಂದರೆ ಭಾಳ ಇರಲಿಲ್ಲ, ಹೊಲ್ದಲ್ಲಿ ಹರಿದಿರೋ ಇವು. ಇನ್ನು ಮನೆ ಹತ್ರ ಇರೋ ಇನ್ನೂ ಈಚಿದಂಗಿದ್ವು, ಇನ್ನೂ ಆಗಿರಲಿಲ್ಲ ಕಾಯಿ. ಹಾಗಾಗಿ ಅವನ್ನೆಲ್ಲ ಇಲ್ಲ, ಸ್ವಲ್ಪ ಹರ್ಕೊಂಬಂದು ಇಟ್ಕೊಂಡಿದ್ರು. ಅವನೇ ನಾನು ಹೇಳ್ದಂಗೆ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದಲ್ವಾ, ಹಾಗಾಗಿ ಮನೇಲಿ ಇದ್ದಿದ್ದೆ ಕೊಟ್ಟಿದ್ಲು. ನಾಳೆ ಅವರೆಕಾಯಿ ಸಾಂಬಾರು ಮಾಡಬೇಕು.
ಅದು ಅವರೆಕಾಳು ಸಾಂಬಾರು. ಇವಾಗ ಅವರೆಕಾಳು ಸೀಸನ್ ಅಲ್ಲ ಇನ್ಮೇಲೆ.
ಹೊಲಕ್ಕೆ ಹೋಗೋಣ ಅಂತ ಅಂದ್ಲತನು, ನಮಗೆ ಟೈಮ್ ಇರಲಿಲ್ಲ. ಚಿನ್ನಿ ಬರೋದ್ರಾಗೆ ಹೋಗಿ ಬರ್ಬೇಕು ಅನ್ನೋದೊಂದಿತ್ತಲ್ವಾ, ಹಾಗಾಗಿ ಸುಮ್ಮನೆ ಬೇಗ ಬಂದ್ವಿ ನಾವು ವಾಪಸ್ಸು. ಬೇಗ ಅಂದ್ರೂ ಎಷ್ಟೊತ್ತಿಗೆ ಬಂದ್ವಿ? 7 ಬರೋಷ್ಟೊತ್ತಿಗೆ 6:45 7 ಗಂಟೆ ಅಂತೂ ಆಗಿತ್ತು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಎಲ್ಲ ನೋಡಿದ್ರಲ್ವಾ, ನಿಮ್ಗೆಲ್ರಿಗೂ ಇಷ್ಟ ಆಯ್ತಲ್ವಾ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching, bye.